ಬಿದ್ದಲ್ಲೋ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಗೊತ್ತ ಇಲ್ಲದೆ ಗುದ್ದಾಡ ಬ್ಯಾಡ ಹೋಗೋ ಹುಚ್ಚ ಬಾರಿಗೆ.
ಏ ಗೊತ್ತ ಇಲ್ಲದ ಗುದ್ದಾಡ ಬ್ಯಾಡ ಹೋಗ ಹುಚ್ಚ ಬರಿಗೆ.
ನಾನೇ ಶಾನೆ ಅಂತ ಬಂದಾದಿ ಓಡಿ
ಎಲ್ಲಿ
ಬೆಳಸಾಕ ಗಂಡಿಗೆ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಈ
ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಏ ಗೊತ್ತ ಇಲ್ಲದ ಗುದ್ದಾಡ ಬ್ಯಾಡ ಹೋಗ ಹುಚ್ಚ ಬರಿಗೆ. ನಾನೇ ಶಾನೆ ಅಂತ ಬಂದದಿ ಓಡಿ ಈ ಊರಿಗೆ. ಬಿದ್ದೆಲ್ಲ ಬಿದ್ದಿ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಆ
ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಗೊತ್ತ ಇಲ್ಲದ ಗುದ್ದಾಡ ಬ್ಯಾಡ ಹೋಗ ಹುಚ್ಚ ಬರಿಗೆ. ನಾನೇ ಶಾಣ ಅಂತ ಬಂದದಿ ಓಡಿ ತುಪ್ಪದಾಳ ಊರಿಗೆ. ಬಿದ್ದೆಲ್ಲ ಬಿದ್ದಿ ಬಿದ್ದಿ ಏ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಬಾಳ ದಿನಾತ ಬಂದಿಲ್ಲ ಹುಡುಗ ನಿನ್ನ ಎದುರಿಗೆ. ಗಂಡ ಯಾಚ ಅಂತ ಹಾಡಕ ಬಂದಿ ದುಪ್ಪದಾಳ ಊರಿಗೆ.
ಆ
ಗಂಡ ಯಾಚ ಮಾಡಿ ತೋರಿಸಬೇಕು ದುಪ್ಪದಳ ಜನರಿಗೆ.
ಏ ಗಂಡ ಎಚ್ಚ ಮಾಡಿ ತರಿಸಬೇಕು ಕುಡಿದ ದೈವಿಗೆ.
ಬಿದ್ದೆಲ್ಲ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗು ಪಾರ.
ಪಾರಾಗಿ
ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗು ಪಾರಾಗಿ.
ಗೊತ್ತ ಎಲ್ಲದ ಗುದ್ದಾಡ ಬ್ಯಾಡ ಹೋಗ ಬರಿಗೆ, ನಾನೇ ಶಾಣೆ ಅಂತ ಬಂದವಿ ಓಡಿ ದುಪ್ಪದಾಳ ಊರಿಗೆ. ಬಿದ್ದೆಲ್ಲ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ, ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಬಹಳ ದಿನ ಆತ ಬಂದಿಲ್ಲ ಹುಡುಗ ನಿನ್ನ ಎದುರಿಗೆ. ಗಂಡ ಯಾಚ ಮಾಡಿ ತೋರಿಸಬೇಕು ಕುಡಿದ ಮಂದಿಗೆ. ಗಂಡ ಯಾಚ ಮಾಡಿ ಹೇಳ ಹುಡುಗ ದುಪ್ಪದಾಳ ಜನರಿಗೆ.
ಏ ಗಂಡ ಎಚ್ಚ ಮಾಡಿ ಹೇಳ ಮಾಮ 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 ಮಾಮ, ಗಂಡ ಎಚ್ಚ ಮಾಡಿ ಹೇಳ ಹುಡುಗ ಕುಡಿದ ದೈವಿಗೆ.
ಬಿದ್ದೆಲ್ಲ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಏ ಬಹಳ ದಿನ ಆತ ಬಹಳ ದಿನ ಆತ ಬಂದ ಸಿಕ್ಕಿದಿ ದುಬರಾಳ ಊರಿಗೆ. ಇವತ್ತ ತಿಳಿಯಲು ಹುಡುಗ ಇದ್ದಾರು ನಮ್ಮ ಜೋಡಿಗೆ. ಬಿದ್ದೆಲ್ಲ ಬಿದ್ದಿ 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 ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಅದಕ್ಕೊಂದು ಜನಪದದ ಹೆಂಗತಿ ಕೇಳಿದ್ರ,
ಹೆಂಗ್ರಿಪ್ಪ?
ನನಗ ಒಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಒಟ್ಟು ಮಕ್ಕಳಿಗೆ ನಿನ್ನ ಹೆಸರ
ಇಡತೇನ ಸರ ಇಡತೇನ,
ಮರ್ಯಾದಾದ ಪ್ರೀತಿಯ ಮಾಡಿ
ನನ್ನ ಮರೆತು ನಡೆದೇನ, ದಂತ ಪ್ರೀತಿಯ ಮಾಡಿ ನನ್ನ ಮರೆತು ನಡೆದೇನ. ನಿನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಮರೆತೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನ ಮರೆತು ನಡೆದೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನ ಮರೆತು ನಡೆದೇನ.
ಅದಕ್ಕೆ ಹೆಂಗತ್ತ ಕೇಳಿದ್ರ ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ತಂದೆಕ್ಕಿಂತ ತಾಯಿ ಒಂದು ನೂರು ಪಟ್ಟು ಶ್ರೇಷ್ಠದಳ.
ಹೆಂಗ್ರಿಪ್ಪ? ಹ ಏನ್ರಿಪ್ಪ? ಎಷ್ಟು ಪಟ್ಟ? ಹೌದು.
ಇವತ್ತಿನ ದಿನ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುವಿ ಇವತ್ತಿನ ದಿನ ಏನು ಬೆಟ್ಟದಟ್ಟಿದ್ದವನ ಬೆಟ್ಟದಟ್ಟ ಮಾಡಿ ಬೆಳೆಸಿ ಸಾವಿರ ಸೋಳ ಕಡದಟ್ಟ ತ್ರಾಸ ಮಾಡಿಕೊಂಡ ಈ ಧರಣಿ ಮ್ಯಾಗ ತಂದ ಬಿಟ್ಟಿರ್ತಕ್ಕಂಥ ತಾಯಿ ಬಹಳ ಹೆಚ್ಚಿನಕ್ಕೆದಳ.
ಹಾ ಹೌದು. ಬೆಳೆಸಿ ಹಾ ಹಾ ಹೌದದು.
ಇವತ್ತಿನ ದಿನ ತಂದೆಕ್ಕಿಂತ ತಾಯಿ
ನೂರು ಪಟ್ಟು ಶ್ರೇಷ್ಠದಾಳ.
ಶ್ರೇಷ್ಠದಾಳ, ಹೆಚ್ಚದಾಳ.
ಹೌದು.
ಮುಂದಿನ ಪಾಳ್ಯಕ್ಕೆ ನಮ್ಮ ಸರ್ಜೋಡಿ ಕಲಾವಂತರ ಗಂಡನೇ ಹೆಚ್ಚದಾನತ್ತ ಅಂದ್ರ
ಅದಕ್ಕ ತಾಯಿ ಮೇಲೆ ಒಂದು ಕೇಳಿಪ್ಪ.
ಹಾ ಹೋಗ್ಲಪ್ಪ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತತಿ ಜಗದಲ್ಲಿ ಕಾನು. ದುಡ್ಡು ಕೊಟ್ಟರೆ ಬೇಕಾದ ಸಿಗತತಿ.
ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ.
ಹಡೆದ ತಾಯಿಯನ ಹಡೆ ತಾಯಿಯನ ಕಳ್ಕೊಂಡ ಮ್ಯಾಲ ಮರಳಿ ಬರುವಳೇನೋ ತಮ್ಮ ಮರಳಿ ಸಿಗುವಳೇನೋ. ಹಡೆದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮರಳಿ ಬರುವಳೇನೋ ತಮ್ಮ ಮತ್ತೆ ಸಿಗುವಳೇನೋ.
ಒಂದನೊಂದು ದಿನ ದುರ್ವ್ಯಾಸ ಮುನಿ ಬಂದನ ನದಿಗೆ
ನೀಗೆ ಆ
ಜಳಕ ಮಾಡ್ಬೇಕಂತ ಇಳ್ದಾನ ಕೇಳಾರಿ ಗುಮ್ಮಿದ್ದ ನೀರಿಗೆ.
ರಿಗೆ
ತೊಟ್ಟಂತಾರುಬಿ ತೊಟ್ಟಂತಾರುಬಿ ಒಳದ ಹೋಯಿತು ನೀರಿನ ಸೆಳವಿಗೆ.
ಏ ತೊಟ್ಟಂತಾರ ಬಿ ತೊಟ್ಟಂತ ಕೈಪ ಬಿಚ್ಚಿ ಹೋಯಿತು ನೀರಿನ ಸೆಳವಿಗೆ.
ದೊರಬಿವಾದ ಮೇಲೆ ದುರ್ವ್ಯಾಸ ಮುನಿ ನಿಂತಾನ ದೂರ ಹೋಗಿ ಬಿದ್ದೆಲ್ಲ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರ,
ಏನ್ ಮಾಡಿದ? ಪಾರಾಗಿ
ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಕೊಟ್ಟ ಎಲ್ಲದ ಗುದ್ದಾಡ ಬ್ಯಾಡ ಹೋಗವ ತವರಿಗೆ, ನಾನೇ ಜಾನ್ಯಾತ ಬದಲಿಯಿಂದ ಬದಾಳ ಊರಿಗೆ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ, ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಒಂದನೊಂದ ದಿನ ದುರ್ವ್ಯಾಸ ಮುನಿ ಬಂದನ ನದಿಗೆ.
ಓ
ಜಳಕ ಮಾಡ್ಬೇಕಂತ ಜಳಕ ಮಾಡ್ಬೇಕಂತ ಇಳದಾನ ಕೇಳಾರಿ ಗುಮ್ಮಿದ ನೀರಿಗೆ.
ಆ
ತೊಟ್ಟಂತಾರದೆ ಸತಂತಾರದೆ ಹಳದ ಹೋಯಿತು ನೀರಿನ ಸೆಳವಿಗೆ.
ಇವ ತಟ್ಟಂತ ನಿಮ್ಮಪ್ಪ ನಿಮ್ಮ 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 ನಿಮ್ಮಪ್ಪ ತಟ್ಟಂತ ತಟ್ಟಂತ ರಬಿ ಎಳೆದ ಹೋಯಿತು ಗುಮ್ಮಿದ್ದ ಸೆಳವಿಗೆ.
ಅರಬಿವಾದ ಮೇಲೆ ದುರ್ವ್ಯಾಸ ಮುನಿ ನಿಂತಾನ ದಿಂಗಾಗಿ ಎದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರ
ಹೋಗ ಪಾರಾಗಿ
ಎದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗಿ.
ಪಟ್ಟ ಎಲ್ಲದ ಗುದ್ದಾಡ ಬ್ಯಾಡ ಹೋಗವ ತವರಿಗೆ, ಆಡ ಕಾಣ್ಯಾತ ಬಂದದಿ ಇವತ್ತ ಕುಬದಾಳ ಊರಿಗೆ. ಬಿದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗಿ, ಬಿದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗಿ.
ಅಷ್ಟರೊಳಗ ದ್ರೌಪದಿ ಬಂದಾಳ ಕೆಳರಿ ನೀರಿಗೆ. ದುರ್ವ್ಯಾಸ ದುರ್ವ್ಯಾಸ ಮುನಿ ಇರುವುದು ಕಂಡಾಳ ಪ್ರತ್ಯಕ್ಷ ಕಣ್ಣಿಗೆ. ಮುನಿಯ ಕಂಡ ದ್ರೌಪದ ದೇವಿ ನಿಂತಾಳ ದೂರ ಹೋಗಿ.
ಏ ಮುನಿಯ ಕಂಡ ದ್ರೌಪದ ದೇವಿ ನಿಂತಳ ದೂರವಾಗಿ.
ಎದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗು ಪಾರಾಗಿ. ಎದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗು ಪಾರಾಗಿ.
ಎಲ್ಲದ ಗುದ್ದಾಡ ಬ್ಯಾಡ ಹೋಗವು ತವರಿಗೆ, ನಾನೇ ಶಾಣ್ಯಾತ ಬಂದದಿ ಓಡಿ ಉಪದಾಳ ಊರಿಗೆ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ, ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ಅಷ್ಟರೊಳಗ ದ್ರೌಪದಿ ಬಂದಾಳ ಕೆಳರಿ ನೀರಿಗೆ. ದುರ್ವ್ಯಾಸ ಮುನಿ ದುರ್ವ್ಯಾಸ ಮುನಿ ಇರುವುದು ಕಂಡಾಳ ಪ್ರತ್ಯಕ್ಷ ಕಣ್ಣಿಗೆ.
ಕಂಡ ದ್ರೌಪದಿ ದೇವಿ ನಿಂತಾಳ ದೂರೋಗಿ.
ಏ ಮುನಿಯ ಕಂಡ ದ್ರೌಪದ ದೇವಿ ನಿಂತಾಳ ತಾಯಿ ನಿಂತಾಳ ದೂರೋಗಿ.
ದುರ್ವಾಸ ಮುನಿ ಬತ್ತಲ ಇದ್ದದ್ದ ಗೊತ್ತಾತ ಅವಳಿಗೆ. ಬಿದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗೋ ಪಾರ,
ಪಾರಾಗಿ
ಬಿದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಕೊಟ್ಟ ಎಲ್ಲದ ಗುದ್ದಾಡ ಬ್ಯಾಡ ಹೋಗವು ತವರಿಗೆ, ನಾನೇ ಶಾನೆ ಅಂತ ಬಂದದಿ ಓಡಿ ತುಪ್ಪದಾಳ ಊರಿಗೆ. ಎಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗಿ, ಎಲ್ಲ ಗೊಮ್ಮಿಗೆ ಎದ್ದ ಹೋಗ ಪಾರಾಗೆ.
ದ್ರೌಪದ ದೇವಿ ಹರದ ಕೊಟ್ಟಾಳ ಶೀರಿ ಶರಗಿಗೆ. ಮರ್ಯಾದಿ ಮರ್ಯಾದೆ ಮುಚ್ಕೊಂಡ ದುರ್ವ್ಯಾಸ ಮುನಿ ಬಂದಾನೋ ದಂಡಿಗೆ.
ಆ
ಹೆಣ್ಣಿನಿಂದ ಮಾನ ಮುಚ್ಕೊಂಡ ಬಂದರಿ ದಂಡಿಗೆ.
ಏ ನಮ್ಮ ತಾಯಿದಿಂದ ಹಡದ ತಾಯಿಯಿಂದ ನಮ್ಮ ತಾಯಿಯಿಂದ ಮಾನ ಮುಚ್ಚಗೊಂಡ ಬಂದದಿ ನೀ ಬಂದದಿ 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 ದಂಡಿಗೆ.
ಹುಚ್ಚಾರಂಗ ಓಡಿ ಬಂದದಿ ಬೆಳಸಾಕ ಗಂಡಿಗೆ. ಬಿದ್ದೆಲ್ಲ ಬಿದ್ದೆಲ್ಲ ಗೊಮ್ಮಿಗೆ
ಎದ್ದ ಹೋಗ ಪಾರಾಗಿ.
ಬಿದ್ದೆಲ್ಲ ಗೊಮ್ಮಿಗೆ ಹೋಗೋ ಪಾರಾಗಿ.
ಕೊಟ್ಟ ಎಲ್ಲದ ಬ್ಯಾಡ ಬ್ಯಾಡ ಹೋಗವರಿಗೆ, ನಾನೇ ಶಾನೆ ಅಂತ ಬಂದದಿ ಒಂದ ತುಪದಾಳ ಊರಿಗೆ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ, ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗ ಪಾರಾಗಿ.
ದೇಶದೊಳಗ ನನ್ನ ದೇಶದೊಳಗ ನನ್ನ ತಪ್ಪಾಸಿ ಊರ ಜೈರಾಡ್ಕಿಗೆ. ಹಳ್ಳದ ದಂಡ್ಯಾಗ ಕಮಲದೇವಿ ವರವಾಗಿ ಮ್ಯಾಳಿಗೆ. ಮಲ್ಲನ್ನ ಕವಿ ಬರ್ದ ಹೆಚ್ಚು ಮಾಡಿ ಹೇಳ ಹೇಳ್ಯಾನೋ ಹೆಣ್ಣಿಗೆ.
ಕವಿಯ ಮಾಡಿ ಅತ್ತ ನಿಶಾನ ಗೋಕಾಕ ನಾಡಿಗೆ.
ಎದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗೋ ಪಾರಾಗಿ. ಎದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗೋ ಪಾರಾಗಿ.
ಕೊಟ್ಟ ಎಲ್ಲದ ಕೊಟ್ಟ ಎಲ್ಲದ ಗುದಡಬ್ಯಾಡ ಹೋದವರಿಗೆ, ನಾನೇ ಜಾಣೆ ಅಂತ ಬಂದದಿಯಿಂದ ಹೊಸಕ ದಂಡಿಗೆ. ಬಿದ್ದೆಲ್ಲ ನೀ ಬಿದ್ದೆಲ್ಲ ನೀ ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗಬಾರಾಗಿ. ಬಿದ್ದೆಲ್ಲ ಗುಮ್ಮಿಗೆ ಎದ್ದ ಹೋಗಪಾರಾಗಿ.
ದೇಶದೊಳಗ ನನ್ನ ದೇಶದೊಳಗ ನನ್ನ ತುಪ್ಪದಾಳ ಊರ ಜೈರ ನಾಡಿಗೆ. ಹಳ್ಳದ ದಂಡ್ಯಾಗ ಹಳ್ಳದ ದಂಡ್ಯಾಗ ಹಳ್ಳದ ದಂಡ್ಯಾಗ ಎಲ್ಲಮ್ಮ ದೇವಿ ಅಯಲ ವರವಾಗಿ. ನಗನೂರ ಮಲ್ಲಣ್ಣ ಕವಿಯ ಬರದಾನ ಹೆಚ್ಚ ಮಾಡಿ ಹೆಣ್ಣಿಗೆ.
ಏ ನಗನೂರ ಮಲ್ಲಣ್ಣ ಸಾಹಿತ್ಯ ಬರಿತಾನ ಹೆಚ್ಚ ಮಾಡಿ ಹೆಣ್ಣಿಗೆ.
ಹೆಣ್ಣ ಯಾಚ ಮಾಡಿ ಹೆಸರ ಉಳಿಸ್ಯಾನ ಗೋಕಾಕ ನಾಡಿಗೆ. ಎದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗು ಪಾರಾಗಿ. ಎದ್ದೆಲ್ಲ ಗೊಮ್ಮಿಗೆ ಎದ್ದ ಹೋಗು ಪಾರಾಗಿ.
ಗೊತ್ತ ಎಲ್ಲದ ಗೊತ್ತ ಎಲ್ಲದ ಗುದ್ದಾಡ ಬೇಡ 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 ಏ ಗೊತ್ತ ಎಲ್ಲದ ಗುದ್ದಾಡ ಬೇಡ ಹೋಗ ಮರಿಗೆ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗಿ. ಬಿದ್ದೆಲ್ಲ ಗೊಮ್ಮೆಗೆ ಎದ್ದ ಹೋಗ ಪಾರಾಗಿ. ಆ ಆ ಆ ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ. ಈ ಕೈಗಳಿಗೆ ಸಿಂಗಾರವೇ, ಈ ಕಣ್ಗಳಿಗೆ ಬಂಗಾರವೇ. ನಿನ್ನಿಂದ ರೂಪ, ನಿನ್ನಿಂದ ನಾಟ, ನಿನ್ನಿಂದ ನಮ್ಮಾಗೆ. ಹಸಿರು ಗಾಜಿನ ಬಳೆಗಳೇ, ಶ್ರೀ ಕುಲದ ಶುಭ ಸ್ವರಗಳೇ. ಏ ಹಸಿರು ಗಾಜಿನ ಬಳೆಗಳೇ, ಶ್ರೀ ಕುಲದ.